Hi friends, welcome to Chaithra vlogs. ಇವತ್ತಿನ ಬ್ಲಾಗ್ ಏನಂತ ಅಂದರೆ, ಮೈಸೂರಲ್ಲಿ ಈ ಥರ ವಸ್ತು ಪ್ರದರ್ಶನ ಅಂತ ಇಟ್ಟಿದ್ರು. ನಾನು ಆಲ್ಮೋಸ್ಟು ಈ ಸಹರಾ ಆಟ ಆ ಥರ ಎಲ್ಲ ಹೋಗ್ತಾ ಇದ್ದೆ. ಇದು ಫಸ್ಟ್ ಟೈಮು ಇಲ್ಲಿ ಹೋಗಿರೋಂಥದ್ದು. ಈ ಅಡ್ರೆಸ್ಸು ನಂಗೆ ಗೊತ್ತಿರಲಿಲ್ಲ. ನಾವು ಆಟೋದಲ್ಲಿ ಬುಕ್ ಮಾಡಿಕೊಂಡು ರ್ಯಾಪಿಡಲ್ಲಿ ಹೋಗಿರೋಂಥದ್ದು. ಇದು ಅಡ್ರೆಸ್ ಬಂದು ನಾನು ಲಾಸ್ಟಲ್ಲಿ ಹೇಳ್ತೀನಿ ಎಲ್ಲಿ ಬರೋಂಥದ್ದು. ಇದು ಭಾನುವಾರಕ್ಕೆ ಎಂಡಾಗುತ್ತೆ. ನಾನು ಶನಿವಾರ ಹೋಗಿ ವಿಡಿಯೋ ಮಾಡ್ಕೊಬಂದಿದ್ದೆ. 6ನೇ ತಾರೀಕಿಂದ 9ನೇ, 4 ದಿನ ಇಟ್ಟಿದ್ದಾರೆ ಫ್ರೆಂಡ್ಸ್. 9ನೇ ತಾರೀಕಿಗೆ ಕ್ಲೋಸ್ ಆಗುತ್ತೆ ಭಾನುವಾರ. ತುಂಬಾ ಚೆನ್ನಾಗಿದೆ, ವಿಸಿಟ್ ಮಾಡಿ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂಥರ ನೋಡ್ದಂಗೂ ಆಗುತ್ತೆ, ತುಂಬಾ ಚೆನ್ನಾಗಿದೆ. ಮತ್ತು ಪ್ರೈಸು ತಿಳ್ಕೊಂಡಂಗೆ ಆಗುತ್ತೆ, ಯಾವ್ದ್ಯಾವ್ದು ಎಷ್ಟೆಷ್ಟು ಅಂತ. ಆಮೇಲೆ ಇದೆಲ್ಲ ನಾವು ಹೊಸ ಥರ ನೋಡ್ದಂಗೂ ಆಗುತ್ತೆ. ಮತ್ತು ಭಾನುವಾರ ಆಗಿರೋದ್ರಿಂದ ಹೊರ್ಗಡೆ ಹೋಗೋದ್ಕಿಂತ ಇದೆಲ್ಲ ಅಪರೂಪ ಅಲ್ವಾ ನೋಡೋಕ್ಕೆ ಸಿಗೋದು ಅಂತ ಅಂದ್ಬಿಟ್ಟು ನಿನ್ನೆ ಹೋಗಿದ್ದು ಬಂದೆ. ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ನಿಜವಾಗ್ಲೂ ಒಂದಕ್ಕಿಂತ ಒಂದು ವಸ್ತುಗಳಾಗಿರ್ಬೋದು, ಮತ್ತು ಏನು ಫ್ಲವರ್ ಆಗಿರ್ಬೋದು, ಇದೆಲ್ಲ ಬಂದು ನಿಮಗೆ ಥೈಲ್ಯಾಂಡ್ ಹೂವುಗಳಾಗಿರ್ಬೋದು, ಮಕ್ಳ ಬಟ್ಟೆ ಎಲ್ಲ ಥೈಲ್ಯಾಂಡ್ದು ಅಂತ ಅಲ್ಲೆಲ್ಲ ಹೇಳ್ತಾಯಿದ್ರು. ಮತ್ತು ಪೇಪರಲ್ಲೂ ನ್ಯೂಸ್ ಪೇಪರಲ್ಲೂ ಹಾಗೆ ಕೊಟ್ಟಿದ್ದರು ಫ್ರೆಂಡ್ಸ್. ನಾನು ನ್ಯೂಸ್ ಪೇಪರ್ ನೋಡಿಕೊಂಡೇ ಹೋಗಿರೋಂಥದ್ದು. ಮತ್ತು ಇಲ್ಲಿ ತಿನ್ನೋ ಪದಾರ್ಥ ಚಿಪ್ಸ್ ಆಗಿರ್ಬೋದು, ಮತ್ತು ತುಂಬಾ ಥರ ಇತ್ತು. ಈ ಒಳಗಡೆ ತೋರಿಸ್ತೀನಿ ನಿಮ್ಗೆ ಏನೇನಿತ್ತು ಅಂತ ಅಂದ್ಬಿಟ್ಟು. ಇದು ಎಂಟ್ರೆನ್ಸು ಈ ಥರ ಮಡಗಿದ್ರು. ಇದೆಲ್ಲ ಸೋಫಾ ಸೆಟ್ಗಳಾಗಿರ್ಬೋದು, ಮತ್ತು ಇದೆಲ್ಲ ನಿಮಗೆ ರೋಸ್ ವುಡ್ ಮತ್ತು ಟೀಕ್ ವುಡ್ ಆ ಥರ ಎಲ್ಲ ಮಾಡಿರೋಂಥದ್ದು. ತುಂಬಾ ಕಾಸ್ಟ್ಲಿ ಇತ್ತು ಮತ್ತು ಚೆನ್ನಾಗಿತ್ತು, ಕ್ವಾಲಿಟಿ ತುಂಬಾ ಚೆನ್ನಾಗಿತ್ತು. ಅಲ್ಲೆಲ್ಲ ನೋಡಿಕೊಂಡು ಮುಂದೆ ಹೋದ್ವಿ. ಇಲ್ಲಿ ಕೇಳ್ಕೊಳ್ಬೇಕು ಫಸ್ಟು ವೀಡಿಯೋ ಮಾಡೋಕ್ಕೆ, ಇಲ್ಲಾಂದರೆ ಪರ್ಮಿಷನ್ ಇಲ್ಲ ಅಂದರೆ ಅಲ್ಲಿ ಬಿಡೋದಿಲ್ಲ, ಏನು ವೀಡಿಯೋ ಮಾಡಬೇಡಿ ಅಂತ ಅಂತಾರೆ. ನಾವು ಕೇಳಿದ್ದೀವಿ ಅಂತ ಅಂದರೆ ಬಿಡ್ತಾರೆ ವೀಡಿಯೋ ಮಾಡೋಕ್ಕೆ, ಇಲ್ಲಾಂದರೆ ವೀಡಿಯೋ ಮಾಡೋಕ್ಕೆ ಬಿಡೋದಿಲ್ಲ. ಇದೆಲ್ಲ ಗ್ರ್ಯಾನೈಟ್ದು ಫ್ರೆಂಡ್ಸ್, ತುಂಬಾ ಚೆನ್ನಾಗಿತ್ತು ಮತ್ತು ಹಂಗೆ ಕಾಸ್ಟ್ಲಿನೂ ಇತ್ತು. ನಾನು ಯಾವ್ದು ಪ್ರೈಸು ಕೇಳಿಲ್ಲ, ಜಸ್ಟ್ ಅವರು ಯಾರೋ ಬಂದು ಕೇಳಿದ್ರು ಈ ಆನೆಗಳನ್ನ 2 ಲಕ್ಷ ಅಂತ ಅಂದರು. ನಿಜವಾಗ್ಲೂ ಶಾಕ್ ಆಗಿಬಿಡ್ತು. ಮತ್ತು ಹಂಗೇನೆ ಕಷ್ಟಪಟ್ಟು ಮಾಡಿದ್ದಾರೆ, ಆ ಥರ ಹಂಗೇನೆ ಪ್ರೈಸು ಇಟ್ಟಿದ್ದಾರೆ. ತುಂಬಾ ನಮಗೆ ಪ್ರೈಸು ಅದು ದೊಡ್ಡದು ಅಂತ ಅನಿಸುತ್ತೆ, ತಗೊಳ್ಳೋರಿಗೆ ಏನು ಅದು ದೊಡ್ಡ ಅಮೌಂಟ್ ಅಲ್ಲ ಅಂತ ಅನಿಸುತ್ತೆ. ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿದೆ. ಇದೆಲ್ಲ ಗ್ರ್ಯಾನೈಟಲ್ಲಿ ಮಾಡಿರೋದು. ವೇಟ್ ಅಂತೂ ತುಂಬಾ ವೇಟ್ ಇದೆ, ಇದೆಲ್ಲ ತುಂಬಾ ಚೆನ್ನಾಗಿತ್ತು. ಅಲ್ಲಿಂದ ಮುಂದೆ ಬಂದರೆ ನೋಡ್ತಾ ಇರ್ಬೋದು, ತುಂಬಾ ದೊಡ್ಡದು. ಇಲ್ಲೇ ಎಲ್ಲ ಪ್ರತಿಯೊಂದು ಮಡಗಿದ್ದಾರೆ. ಇದು ಬಂದು ಈ ಬಾಲ್ಕನಿಯಾಗಿರ್ಬೋದು, ಮತ್ತು ಏನು ಪಾರ್ಕ್ ಥರ ಮಾಡ್ಕೊಂಡಿರ್ತಾರೆ ಮನೆ ಮುಂದೆ, ಅಲ್ಲಿ ಇಡೋಂಥದ್ದು ತುಂಬಾ ಚೆನ್ನಾಗಿತ್ತು ಮಾತ್ರ. ಏನೋ ಒಂದಕ್ಕಿಂತ ಒಂದು ಐಟಮ್ ಅಂತೂ ತುಂಬಾ ಚೆನ್ನಾಗಿತ್ತು. ಅದೇ ಥರ ಪ್ರೈಸು ಹಂಗೆ ಇತ್ತು ಫ್ರೆಂಡ್ಸ್, ತುಂಬಾ ಕಾಸ್ಟ್ಲಿ ಇತ್ತು. ಆದರೆ ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಇಲ್ಲೂ ಅಷ್ಟೇ, ವೀಡಿಯೋ ಮಾಡೋಕೆ ಒಬ್ರೊಬ್ಬರು ಏನಿಲ್ಲ ಮಾಡ್ಕೊಳ್ಳಿ ಅಂತ ಬಿಡ್ತಾರೆ, ಒಬ್ರೊಬ್ಬರು ಇಲ್ಲಿ ಮಾಡಬೇಡಿ ಅಂತಾರೆ. ಇಲ್ಲ ಪರ್ಮಿಷನ್ ತಗೊಂಡಿದ್ದೀನಿ ಅಂತ ಅಂದರೆ ಮಾತ್ರ ಆಯಿತು ಮಾಡ್ಕೊಳ್ಳಿ ಅಂತ ಅಂತಾರೆ. ಇದು ಮ್ಯಾಟ್ಗಳಾಗಿರ್ಬೋದು, ಮನೆಗೆ ಏನೇನು ಬೇಕು ಈಗ ಹೊಸ್ದಾಗಿ ಕಟ್ಟಿರೋರಿಗೆ ತುಂಬಾ ಮನೆಗೆ ಏನೇನು ಡೆಕೋರೇಷನ್ ಮಾಡ್ಬೋದು ಅದೆಲ್ಲ ಇಲ್ಲೇ ಸಿಗುತ್ತೆ. ಆಲ್ಮೋಸ್ಟು ಒಂದು ಅರ್ಧ ಪರ್ಸೆಂಟ್ ಇಲ್ಲೇ ಸಿಗುತ್ತೆ. ಸೋಫಾ ಆಗಿರ್ಬೋದು, ಈ ಥರ ಐಟಮ್ಗಳಾಗಿರ್ಬೋದು, ಮನೆಗೆ ಏನು ಇದು ಸೋಫಾಗಳಾಗಿರ್ಬೋದು, ಮತ್ತು ಇದು ಏನು ವಾಲ್ಗಳಾಗಿರ್ಬೋದು, ನೋಡ್ತಾ ಇರ್ಬೋದು. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಒಂದಕ್ಕಿಂತ ಒಂದು ಫ್ರೇಮ್ಗಳಾಗಿರ್ಬೋದು, ಈ ಥರ ನೋಡಿ ಎಷ್ಟು ಚೆನ್ನಾಗಿತ್ತು ಅಂದರೆ ನಿಜವಾಗ್ಲೂ ಪ್ರೈಸು ಹಾಗೆ ಇತ್ತು, ಮತ್ತು ಕ್ವಾಲಿಟಿ ಆಗಿರ್ಬೋದು, ಡಿಸೈನ್ ಆಗಿರ್ಬೋದು ತುಂಬಾ ಚೆನ್ನಾಗಿತ್ತು. ಕ್ವಾಲಿಟಿಗಂತೂ ಇನ್ನು ಹೇಳಂಗೆ ಇಲ್ಲ, ಅಷ್ಟು ಕ್ವಾಲಿಟಿ ಚೆನ್ನಾಗಿತ್ತು. ಒಂದಕ್ಕಿಂತ ಒಂದು ಸೋಫಾ ಅಂತೂ ತುಂಬಾ ಚೆನ್ನಾಗಿತ್ತು. ಈ ಮಾಮೂಲಿ ಸೋಫಾ ಅಂಗಡಿ ಎಲ್ಲ ಹೋಗಿ ನೋಡಿದ್ವಿ, ಅಷ್ಟು ಇಷ್ಟ ಆಗೋದಿಲ್ಲ. ಇಲ್ಲಿ ಪ್ರತಿಯೊಂದು ಸೋಫಾನು ತುಂಬಾ ಚೆನ್ನಾಗಿತ್ತು, ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿತ್ತು. ಅದೇ ಥರ ಪ್ರೈಸು ಇತ್ತು ಫ್ರೆಂಡ್ಸ್. ನಾನೇನು ಯಾವುದು ವಿಚಾರ್ಸೋಕೆ ಹೋಗಲಿಲ್ಲ, ಅಲ್ಲಿ ಒಂದೊಂದು ಬರೆದಿದ್ರು. ನೋಡ್ತಾ ಇರ್ಬೋದು ವೆಂಕಟೇಶ್ವರ ಎಷ್ಟು ಚೆನ್ನಾಗಿದ್ದಾರೆ ಅಂತ. ಅಲ್ಲಿ ಒಂದು ಸೋಕೇಸ್ ಥರ ಮಡಗಿದ್ರು, ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು. ಈ ಥರ ಹ್ಯಾಂಡ್ ಬ್ಯಾಗ್ಗಳಾಗಿರ್ಬೋದು, ಪರ್ಸ್ಗಳಾಗಿರ್ಬೋದು, ಆ ಥರ ಎಲ್ಲ ಮಡಗಿದ್ರು, ತುಂಬಾ ಚೆನ್ನಾಗಿತ್ತು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಇದೆಲ್ಲ ಕೈಯಲ್ಲೇ ಮಾಡಿರೋಂಥದ್ದು, ತುಂಬಾ ಚೆನ್ನಾಗಿತ್ತು. ಮುಂದೆ ಮುಂದೆ ಹಾಗೇ ಮಾಡ್ಕೊಂಡು ಮಾಡಿಕೊಂಡು ಹೋದೆ. ಒಂದು ನಾನು ವೀಡಿಯೋ ಮಾಡೋದ್ರಲ್ಲೇ ನಾನು ಕಳೆದೋದೆ ಅಂತಲೇ ಹೇಳ್ಬೋದು. ಮತ್ತು ನೋಡ್ತಾ ಇರ್ಬೋದು ಇದೆಲ್ಲ ಗ್ರ್ಯಾನೈಟ್ ಮತ್ತು ಏನು ವೈಟ್ ಸಿಮೆಂಟ್ ಬರುತ್ತಲ್ಲ ಅದರಲ್ಲಿ ತುಂಬಾ ಈ ಮನೆಗೆ ಏನು ಯಾರ್ಯಾರು ಡೆಕೋರೇಷನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರೋ ಅವ್ರಿಗಂತೂ ಇದು ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಈ ಥರ ವಾಲ್ಪೇಪರೆಲ್ಲ ಮಡಗಿದ್ರು. ಇದು ಒಂದೇ ಸೈಡು ವಾಲ್ಪೇಪರ್ ಮಡಗಿರೋದು. ಈ ಥರ ಶೂ ರ್ಯಾಕರು ನೋಡಿ ಈಗ ಬಂದಿದೆಯಲ್ಲ ಆ ಥರ ಮಡಗಿದ್ರು. ಇದೆಲ್ಲ ಈಗೆಲ್ಲ ಹಾಕ್ಕೊಳ್ತಾರಲ್ಲ ಮಣಿನ, ಒರ್ಜಿನಲ್ ಮಣಿ ಅಂತ ಅಂದರು. ನಾನೇನು ಪ್ರೈಸ್ ಏನು ಕೇಳೋಕ್ಕೆ ಹೋಗಲಿಲ್ಲ. ಇದೆಲ್ಲ ಸೆಂಟ್ ಬಾಟ್ಲುಗಳಾಗಿರ್ಬೋದು, ಪರ್ಫ್ಯೂಮ್ಗಳು ಇಲ್ಲಿ ನೋಡ್ತಾ ಇರ್ಬೋದು. ಇದೆಲ್ಲ ಕಿಚನ್ದು ಸಣ್ಣ ಪುಟ್ಟ ಐಟಮ್ಗಳು ಮಡಗಿದ್ರು. ನೋಡಿ ಎಷ್ಟು ದೊಡ್ಡದು ಅಂತ ಅಂದರೆ ಈ ಕ್ರೀಡಾಂಗಣ ನಾನು ನೋಡೇ ಇರಲಿಲ್ಲ. ಇದೆಲ್ಲ ಡ್ರೈ ಫ್ರೂಟ್ಸು ಇದಂತೂ ಇದು ಹಾಫ್ ಕೆ ಜಿಗೆ 1 kg ಯಾರೋ ಕೇಳಿದ್ರು, 1000 ಏನೋ ಹೇಳಿದ್ರು. ಅಷ್ಟು ಕಾಸ್ಟ್ಲಿ ಇತ್ತು ಫ್ರೆಂಡ್ಸ್ ತುಂಬಾ. ಇದು ನೋಡಿ ಖರ್ಜೂರ ಆಗಿರ್ಬೋದು, ಒಣ ಖರ್ಜೂರ ಎಲ್ಲ ಡ್ರೈ ಫ್ರೂಟ್ಸು ಇದೆಲ್ಲ ತುಂಬಾ ಚೆನ್ನಾಗಿತ್ತು. ಮತ್ತು ಚಾಕ್ಲೇಟ್ಸ್ಗಳು ಇದ್ದು ಕಾಸ್ಟ್ಲಿ ಆದ್ರೂ ಟೇಸ್ಟ್ ತುಂಬಾ ಚೆನ್ನಾಗಿತ್ತು. ಮತ್ತು ಕೇಸರಿ ಮತ್ತು ಇದೆಲ್ಲ ನೋಡಿ ಸ್ವೀಟ್ಸ್ಗಳು ತುಂಬಾ ಚೆನ್ನಾಗಿತ್ತು. ಒಂದೆರಡು ಟೇಸ್ಟ್ ಮಾಡೋಕ್ಕೂ ಕೊಡ್ತಾರೆ ಅಲ್ಲಿ, ಸುಮಾರು ಜನ ಟೇಸ್ಟ್ ಮಾಡೋಕೆ ಕೊಟ್ಟರು. ನಾವು ವೀಡಿಯೋ ಮಾಡೋದು ನೋಡಿಬಿಟ್ಟು ಟೇಸ್ಟ್ ಮಾಡಿ ಟೇಸ್ಟ್ ಮಾಡಿ ಅಂತ ಅಂದ್ಬಿಟ್ಟು. ಮತ್ತು ಸರಗಳಾಗಿರ್ಬೋದು ನೋಡಿ ಎಷ್ಟು ಚೆನ್ನಾಗಿತ್ತು ಅಂದರೆ ಸೋಕೇಸ್ಗಂತೂ ತುಂಬಾ ಚೆನ್ನಾಗಿತ್ತು. ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ತುಂಬಾ ಚೆನ್ನಾಗಿತ್ತು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಒಂದಕ್ಕಿಂತ ಒಂದು ತುಂಬಾ ಇಷ್ಟ ಆಯಿತು. ಈ ಫ್ಲವರ್ಗಳಾಗಿರ್ಬೋದು, ಮತ್ತು ಇಲ್ಲಿ ಪುಟಾಣಿಕೊಂದು ಏನು ಏನು ಪಿಕಾಕ್ ಮಾಡಿದರು, ಮತ್ತು ಕೋಳಿ ಥರ ಮಾಡಿದರು. ಒಂಥರ ಚಿಕ್ಕ ಚಿಕ್ಕ ಐಟಮಲ್ಲಿ. ಇಲ್ಲಿ ನೋಡಿ, ಇಲ್ಲಿ ಒಂದು ತೋರಿಸ್ತೀನಿ ನಿಮಗೆ, ಎಷ್ಟು ಪುಟಾಣಿ ಇತ್ತು ಅಂದರೆ ನಿಜ ಅದು ಯಾವ ಥರ ಮಾಡಿದರು ನಿಜವಾಗ್ಲೂ ಆಶ್ಚರ್ಯ ಆಗುತ್ತೆ ನೋಡಿ. ಅದಕ್ಕೂ ಪೇಂಟ್ ಮಾಡಿದ್ದಾರೆ, ತುಂಬಾ ಕ್ಯೂಟಾಗಿತ್ತು. ಒಂದು ತೆಗೆದು ತೋರಿಸ್ದೆ ನಿಮಗೆ. ಅಂಥದ್ದು ತುಂಬಾ ಇದೆ. ಈ ಥರ ಫ್ಲವರ್ ನೋಡಿ, ತಾವರೆ ಆಗಿರ್ಬೋದು, ಈ ಥರ ರಿಬ್ಬನ್ಸ್ಗಳಾಗಿರ್ಬೋದು, ತುಂಬಾ ಚೆನ್ನಾಗಿತ್ತು. ಕ್ಲಿಪ್ಸ್ಗಳು ಮತ್ತು ಇವರೆಲ್ಲ ಥೈಲ್ಯಾಂಡ್ ಅನಿಸುತ್ತೆ. ಕನ್ನಡ ಯಾರಿಗೂ ಅಷ್ಟು ಅಷ್ಟಲ್ಲ, ಯಾರಿಗೂ ಕನ್ನಡನೇ ಬರ್ತಿರ್ಲಿಲ್ಲ ಅಲ್ಲಿ. ಏನು ಏನು ಅಂತ ಕೇಳ್ತಾಯಿದ್ರು. ನಮಗೆ ಅವ್ರ ಭಾಷೆ ಬರಲ್ಲ, ನಮಗೆ ಅವ್ರಿಗೆ ನಮ್ಮ ಭಾಷೆ ಬರಲ್ಲ, ನಮಗೆ ಅವ್ರ ಭಾಷೆ ಬರಲ್ಲ ಫ್ರೆಂಡ್ಸ್. ಅಲ್ಲಿ ಒಂದು ಸ್ವಲ್ಪ ಕಷ್ಟ ಆಗುತ್ತೆ, ಏನು ಕೇಳ್ಕೊಂಡು ಕೇಳಿಕೊಂಡು ಏನು ಅರ್ಥ ಆಗೋದಿಲ್ಲ ಅವ್ರಿಗೆ. ನಾವು ಸುಮ್ಮನೆ ಏನು ಏನು ತಿನ್ನೋ ಪದಾರ್ಥ ಮಾತ್ರ ತೊಗೊಂಡಿದ್ದು, ಇನ್ನೇನು ತೊಗೊಳ್ಳಿಲ್ಲ ಫ್ರೆಂಡ್ಸ್. ಏಕೆಂದರೆ ಅಷ್ಟು ಕಾಸ್ಟ್ಲಿಗೆಲ್ಲ ಹೋಗೋದಿಲ್ಲ. ಮತ್ತು ಮನೇಲೇ ನಾನು ಆಲ್ಮೋಸ್ಟು ನನ್ನ ಕೈಯಾರೆ ನಾನು ಮಾಡಿರೋಂಥ ಫ್ಲವರ್ಸೇ ನಾನು ಎತ್ತು ಮಡಗ್ಬಿಟ್ಟಿದ್ದೀನಿ. ಇನ್ನು ಇದೆಲ್ಲ ನಾನು ಯೂಸ್ ಮಾಡೋಕ್ಕಾಗೋದಿಲ್ಲ ಅಂತ ಅಂದ್ಬಿಟ್ಟು. ನೋಡಿ, ಸರನೂ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಮತ್ತು ಬ್ರೇಸ್ಲೆಟ್ ಆಗಿರ್ಬೋದು, ಮತ್ತು ಐಸ್ ಕ್ರೀಮ್ ಆಗಿರ್ಬೋದು, ಮತ್ತು ಮನೇಲೇ ಎಲ್ಲ ಮಾಡ್ಕೊಂಡು ಬಂದಿರೋ ಅಂಥದ್ದು ಎಲ್ಲ ಇಲ್ಲಿ ಮಡಗಿದ್ರು. ತುಂಬಾ ಚೆನ್ನಾಗಿತ್ತು ಮಾತ್ರ, ಒಂದಕ್ಕಿಂತ ಒಂದು. ಒಂಥರ ನೋಡಿ ಒಂಥರ ಮೈಂಡು ಫ್ರೆಶ್ ಅನ್ನಿಸ್ತು, ಒಂಥರ ಖುಷಿ ಆಯಿತು. ಅಪರೂಪಕ್ಕೆ ಹಿಂಗೆ ಈ ಥರ ವಿಸಿಟ್ ಮಾಡಿ ಬಂದರೆ ಏನೋ ಒಂಥರ ಮೈಂಡು ಒಂಥರ ಫ್ರೆಶ್ ಅನಿಸುತ್ತೆ. ಮತ್ತು ಮನೇಲೇ ಯಾವಾಗಲೂ ಇರ್ತೀವಲ್ವ, ಇನ್ನೆಲ್ಲೂ ಹೋಗೋದಿಲ್ಲ. ಮತ್ತು ಸ್ಲಿಪ್ಪರು ಅಷ್ಟೇ ನನಗೆ ಕಾಸ್ಟ್ಲಿ ಅನ್ನಿಸ್ತು, ಆದರೆ ಚೆನ್ನಾಗಿತ್ತು, ಕ್ವಾಲಿಟಿ ಹಾಗೆ ಇತ್ತು. ಒಂದೇ ಒಂದು ಕೇಳಿದೆ, ಅದು 900 ಹೇಳಿದ್ರು, ಸುಮ್ಮ ಬರ್ತಾನೇ ಇದ್ದೆ. ಮತ್ತು ಬ್ಯಾಂಗಲ್ಸ್ ಆಗಿರ್ಬೋದು, ಮತ್ತು ಬ್ರೇಸ್ಲೆಟ್ ಆಗಿರ್ಬೋದು, ಚಿಪ್ಸ್ ಆಗಿರ್ಬೋದು, ಮತ್ತು ಈ ಥರ ನೋಡಿ ಇದೆಲ್ಲ ಡ್ರೆಸ್ಗಳು, ಡ್ರೆಸ್ ಪೀಸ್ಗಳು ಜಾಸ್ತಿ ಮಡಗಿದ್ರು. ಒಂದು 3 ಅಂಗಡಿಲೇನೋ ಮಡಗಿದ್ರು ಅನಿಸುತ್ತೆ. ಎಲ್ಲ ಒಂದೇ ಫಿಕ್ಸ್ ಮಾಡ್ಕೊಂಬಿಟ್ಟಿದ್ರು, 1200 ರೂಪಾಯಿ ಯಾವ್ದಾದ್ರು ತಗೊಳ್ಳಿ 1200 ರೂಪಾಯಿ ಅಂತ ಅಂದ್ಬಿಟ್ಟು. ನೋಡ್ತಾ ಇರ್ಬೋದು. ನನಗೆ ಎಲ್ಲಿ ಅವರು ಏನೋ ತುಂಬ ಜನ ಇದ್ದರು, ಅಲ್ಲಿ ವೀಡಿಯೋ ಮಾಡೋಕ್ಕಾಗ್ತಿರ್ಲಿಲ್ಲ, ಏಕೆಂದರೆ ಸರಿಯಾಗಿ ವೀಡಿಯೋನೇ ಕಾಣ್ತಿರ್ಲಿಲ್ಲ, ಅಲ್ಲೇ ರಶ್ ಇರ್ತಿದ್ರು ಅಂತ ಅಂದ್ಬಿಟ್ಟು. ನನಗೆ ಯಾವ್ದ್ಯಾವ್ದು ಬೇಕು ಅಂತ ಅಂದ್ಬಿಟ್ಟು ಅದು ಮಾತ್ರ ವೀಡಿಯೋ ಮಾಡಿಕೊಂಡೆ. ಒಂದೊಂದು ಸೈಡಲ್ಲಿ ಮಾತ್ರ, ಈ ಕಡೆ ತೋರಿಸೋದು ಈ ಕಡೆ ತೋರಿಸೋದು, ಅಷ್ಟು ರಶ್ ಇತ್ತು ಫ್ರೆಂಡ್ಸ್. ನಾನು ರಶ್ ಇರೋಲ್ಲ ಅಂತ ಅಂದ್ಕೊಂಡೆ, ನಿಜವಾಗ್ಲೂ ತುಂಬಾ ರಶ್ ಇತ್ತು. ನಾವು ಬರಬೇಕಾದ್ರೆ ಇನ್ನೂ ಜನ ಬೆಳಕಿತ್ತು ನಾವು ಹೋದಾಗ. ನಾವೊಂದು ಸ್ವಲ್ಪ ಕತ್ತಲೆ ಆದಮೇಲೆ ಈಚೆಗೆ ಬಂದ್ವಲ್ಲ, ಆವಾಗ ಇನ್ನೂ ಜನ ಜಾಸ್ತಿ ಇದ್ದರು, ತುಂಬಾ ಕ್ರೌಡ್ ಇತ್ತು ಅಂತಲೇ ಹೇಳ್ಬೋದು. ನಾಳೆಗೆ ಹೆಂಡ್ ಅಂತ ಅಂದ್ಬಿಟ್ಟು ನಾಳೆಗೂ ಇದೇ ರೀತಿ ರಶ್ ಇರುತ್ತೆ ಅಂತಲೇ ಹೇಳ್ಬೋದು. ಒಂದು ಸ್ವಲ್ಪ ಬೇಗನೆ ಬಂದರೆ ಅಷ್ಟು ರಶ್ ಇರೋದಿಲ್ಲ. ಮತ್ತು ಸ್ಯಾರಿಗಳು ಇತ್ತು.
ಡ್ರೆಸ್ಗಳಿತ್ತು, ಮಕ್ಕಳು ಬಟ್ಟೆಗಳಿತ್ತು, ತುಂಬಾ ಚೆನ್ನಾಗಿತ್ತು. ನಾನು ಯಾವ ಪ್ರೈಸು, ಏಕೆಂದರೆ ಪ್ರೈಸ್ ಕೇಳ್ಕೊಂಡು ಕೇಳ್ಕೊಂಡು ಹೋದರೆ ನನಗೆ ವೀಡಿಯೋ ಮಾಡಿ ನಾನು ಮನೆಗೆ ಹೋಗೋದು ಲೇಟಾಗುತ್ತೆ ಅಂತ ಅಂದ್ಬಿಟ್ಟು ಜಸ್ಟು ನೋಡ್ಕೊಂಡು ನೋಡಿಕೊಂಡು ಯಾವ್ದ್ಯಾವ್ದು ಚೆನ್ನಾಗೈತೆ ಅದೆಲ್ಲ ವೀಡಿಯೋ ಮಾಡಿಕೊಂಡೆ. ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಬ್ಯಾಗ್ಸ್ಗಳಂತೂ ತುಂಬಾ ವೆರೈಟಿ ಇತ್ತು. ಮತ್ತು ಡ್ರೆಸ್ಗಳು ಅಷ್ಟೇ ತುಂಬಾ ಚೆನ್ನಾಗಿತ್ತು. ಕ್ವಾಲಿಟಿನೂ ಹಂಗೆ ಇತ್ತು, ಪ್ರೈಸು ಹಂಗೆ ಇತ್ತು, ತುಂಬಾ ಚೆನ್ನಾಗಿತ್ತು. ಇದೇನು ಅಂತ ನಂಗೆ ಗೊತ್ತಾಗಲಿಲ್ಲ. ಏನೋ ಆಯುರ್ವೇದಿಕ್ ಐಟಮ್ಗಳು ಇಟ್ಟಿದ್ರು. ಸುಸ್ತಾಗೋದಾಗಿರ್ಬೋದು, ಮೈಕೈ ನೋವಾಗಿರ್ಬೋದು, ಅದರಲ್ಲೆಲ್ಲ ಈ ಪುಡಿ ತೊಗೊಳ್ಳಿ ಆ ಪುಡಿ ತೊಗೊಳ್ಳಿ ಅಂತ ಹೇಳ್ತಾಯಿದ್ರು. ನಾವೇನು ಆ ಪುಡಿ ಏನು ಬೇಡ ಅಂತ ಅಂದ್ಬಿಟ್ಟು ಮುಂದೆ ಬಂದ್ವಿ. ಅದೇನೋ ಕಾಲಿಗೆ ನೋಡಿ ಆ ಥರ ಇಟ್ಸ್ಕೊಂಡಿದ್ರು, ಕಾಲು ನೋವೆಲ್ಲ ಹೋಗುತ್ತಂತೆ ಅದನ್ನ ಇಟ್ಕೊಂಡ್ರೆ ಅಂತ ಅಂದ್ಬಿಟ್ಟು ಆ ಥರ ಒಂದು ಉಡಿ ಇಟ್ಕೊಂಡಿತ್ತು. ಮತ್ತು ಅದರಿಂದ ಮುಂದೆ ಬಂದರೆ ಈ ಥರ ಏನು ಎಣ್ಣೆ ಯೂಸ್ ಮಾಡೋಣಂತೆ, ಹಾಗೇನೆ ಫ್ರೈ ಮಾಡ್ಬೋದು ಅಂತ ಎಲ್ಲ ತೋರಿಸ್ತಾಯಿದ್ರು. ಬನ್ನಿ ಇಲ್ಲಿ ವೀಡಿಯೋ ಮಾಡಿ, ಒಬ್ರೊಬ್ರು ಪಾಪ ವೀಡಿಯೋ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ ಅಂತ ಆರಾಮಾಗಿ ಹೇಳ್ತಾಯಿದ್ರು. ಈ ಥರ ನೋಡಿ ಚಾಪರ್ ಎಲ್ಲ ಐತೆ. ಇದು ತರಕಾರಿ ಆರಾಮಾಗಿ ಕಟ್ ಮಾಡ್ಬೋದು ಇದು ಒಂದಿದ್ದರೆ. ಇದು 200 ಅಂತ ಎಲ್ಲ ಹೇಳ್ತಾಯಿದ್ರು. ಮತ್ತು ಅಲ್ಲಿಂದ ಮುಂದೆ ಬಂದು ಇಲ್ಲಿ ಚಿಪ್ಸ್ ಅಂಗಡಿನೂ ಅಷ್ಟೇ ಕರೆದು ಕರೆದು ಕೊಡ್ತಾಯಿದ್ರು, ಇಲ್ಲಿ ವೀಡಿಯೋ ಮಾಡಿ ಚಿಪ್ಸ್ ತಿನ್ನಿ ತಿನ್ನಿ ಅಂತ. ಮತ್ತು ಏನು ಚಪಾತಿನ ಏನು ಮಿಷಿನೇ ಜಸ್ಟು ರೌಂಡ್ ಮಾಡಿಟ್ಟರೆ ಅದೇನೇ ಒತ್ತಿ ಮತ್ತು ಬೇಯಿಸ್ಕೊಡುತ್ತಂತೆ, ಅದೆಲ್ಲ ಇತ್ತು. ಮತ್ತು ಇದು ಅಷ್ಟೇ, ಇದಕ್ಕೆ ಎಣ್ಣೆನೇ ಯೂಸ್ ಮಾಡೋಂಗಿಲ್ಲ, ಹಾಗೇ ಏನೋ ಪಾಪ್ಕಾರ್ನ್ ಬರುತ್ತಂತೆ. ಆ ಥರ ಎಲ್ಲ ನೋಡಿ ವೀಡಿಯೋ ಮಾಡಿ ಅಂತ ಇದ್ದರು, ಅದಕ್ಕೆ ಸಣ್ಣದಾಗಿ ವೀಡಿಯೋ ಮಾಡಿಕೊಂಡೆ. ಇದು ನೋಡಿ ಇಲ್ಲೆಲ್ಲ ಎಷ್ಟು ಗೋಡಂಬಿ ಇಟ್ಟಿದ್ದಾರೆ ಅಂದರೆ ಯಪ್ಪ, ಡ್ರೈ ಫ್ರೂಟ್ಸ್ ಉಂಡೆ ಆಗಿರ್ಬೋದು, ತುಂಬಾ ನೋಡೋಕೆ ತುಂಬಾ ಇದೆ ಫ್ರೆಂಡ್ಸ್. ಇದೆಲ್ಲ ಜಾಮ್, ಇದೆಲ್ಲ ಒರ್ಜಿನಲ್ ಅಂತೆ, ಏನೂ ಕೆಮಿಕಲ್ ಯಾವ ಥರನೂ ಯೂಸ್ ಮಾಡಿಲ್ಲ, ತಗೊಳ್ಳಿ ತಗೊಳ್ಳಿ ಅಂತ ಇದ್ದರು. ಮತ್ತು ಇದು ಬಂದು 6 ಪ್ಯಾಕೆಟು 5 ಪ್ಯಾಕೆಟು ನೆನಪಿಲ್ಲ ನನಗೆ, 6 ಪ್ಯಾಕೆಟು ಅನಿಸುತ್ತೆ. ಎಷ್ಟು ಹೇಳಿದ್ರು, 300 ರೂಪಾಯಿ ಹೇಳಿದ್ರು. ಅಯ್ಯಪ್ಪ ಬೇಡ ಕಾಸ್ಟ್ಲಿ ಅಂತ ಮೈದಾ ಯೂಸ್ ಮಾಡಿಲ್ಲ ಅಂತ ಎಲ್ಲ ಹೇಳ್ತಾಯಿದ್ರು. ಅದೆಲ್ಲ ತೊಗೊಂಡು ಇಲ್ಲಿ ಒಂದು ಸ್ವಲ್ಪ ಟೇಸ್ಟೆಲ್ಲ ಮಾಡೋಕೆ ಕೊಡ್ತಾರೆ ಪ್ರತಿಯೊಬ್ಬರು, ಬನ್ನಿ ಟೇಸ್ಟ್ ಮಾಡಿಬಿಟ್ಟು ತೊಗೊಳ್ಳಿ ಅಂತಾರೆ ಫ್ರೆಂಡ್ಸ್. ತುಂಬಾ ಚೆನ್ನಾಗಿ ಮಾತಾಡ್ಸೋರು ಇದ್ದಾರೆ, ಕನ್ನಡ ಅಷ್ಟು ಬರೋದಿಲ್ಲ. ಮತ್ತು ಇಲ್ಲಿ ಲಸ್ಸಿ ಆಗಿರ್ಬೋದು ಎಲ್ಲ ಇಲ್ಲಿ ಲಾಸ್ಟು ಬಂದ್ವಿ. ಇದಾಗಿತ್ತು ಫ್ರೆಂಡ್ಸ್ ವೀಡಿಯೋ. ಒಂದು ಸ್ವಲ್ಪ ಆಗಿದ್ರೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.